ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಈ ಕಣ್ಣುದೃಷ್ಟಿ ಮತ್ತು ಶತ್ರುಗಳು, ಯೂಶ್ವಲಿ ಶತ್ರುಭಾವ ಅಂತ ಕರಿತೀವಿ. ಈ ಶತ್ರುಗಳ ಉಪಟಳವು ಏನೇದರಲ್ಲಿ ನಿಮ್ಮ ಬಾಸ್ ಕಿರಿಕಿರಿ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಾಗಿರ್ಬೋದು, ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕ ನೆರೆಹೊರೆಯವರಾಗಿರ್ಬೋದು. ಶತ್ರುಗಳು, ಹಿತಶತ್ರುಗಳು, ಹಾಗೆ ಅನ್ನೋನಾಗಿ ಬರ್ತಕ್ಕಂಥ ಶತ್ರುಗಳು, ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಮಸ್ಯೆಗಳು, ಇವೆಲ್ಲದಕ್ಕೂ ಕೂಡ ಭಾಳ ಶಕ್ತಿಯುತವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಕೇವಲ ಈ ಕ್ರಿಸ್ಟಲ್ಸ್. ಕ್ರಿಸ್ಟಲ್ಸ್ ಅಂದ್ರೇನು? ಕಲ್ಲುಗಳು, ಜಸ್ಟ್ ಕಲ್ಲು, ಸ್ವಾಭಾವಿಕವಾಗಿರ್ತಕ್ಕಂಥ ಕಲ್ಲುಗಳು. ಅದಕ್ಕೆ ಹುಲಿಯ ಕಣ್ಣುಗಳು, ಟೈಗರ್ I. ಇದರ ತತ್ವ ಏನು? ಯೂಶ್ವಲಿ ನಿಮಗೆ ಗೊತ್ತಿರಬೇಕು. ಇದರ ತತ್ವ ಕುಜನ ತತ್ವ ಅಂತ ಕೂಡ ನೋಡ್ತೀವಿ. ಜೊತೆಗೆ ಸೂರ್ಯನ ತತ್ವ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೂರ್ಯ ಅಧಿಪತ್ಯ ಯಾರು? ನಾವು ಸೂರ್ಯ ಜಾತಕದಲ್ಲಿ ನೋಡಿದಾಗ ರಾಜನ ತತ್ವ ಇರ್ತದೆ, ಕುಜ ಸೇನಾಧಿಪತಿಯ ತತ್ವ, ಇವೆರಡೂ ಸೇರ್ತಕ್ಕಂಥದ್ದೇ ಟೈಗರ್ I ಮಹತ್ವ. ಯಾರಿಗೆ ತುಂಬ ಶತ್ರುಗಳ ಬಾಧೆ ಇದೆ, ಬ್ಯಾಕ್ ಸ್ಟ್ಯಾಬರ್ಸ್ ಜಾಸ್ತಿ ಇದ್ದಾರೆ, ಗುರುಗಳೇ ನನ್ನ ಮುಂದೆ ಮಾತಾಡ್ತಾರೆ ಗುರುಗಳೇ, ಹಿಂದೆ ನನಗೆ ಚೂರಿ ಆಗ್ತಕ್ಕಂಥ ಕೆಲಸ ಮಾಡ್ತಾರೆ. ಅಫ್ಕೋರ್ಸ್ ಈ ಟೈಗರ್ I ಈ ಕೆಲಸವನ್ನು ಮಾಡ್ತದೆ. ಅನೇಕ ಕೆಲವರು ಟ್ರಾವೆಲಿಂಗಲ್ಲಿ ಇರ್ತೀರಾ, ಹೊರಗಡೆ ಓಡಾಡ್ತಿರ್ತೀರಾ, ಅನ್ನೋನಾಗಿ ಯಾರೋ ಫಾಲೋ ಮಾಡ್ತಿದ್ದಾರೆ ಗುರುಗಳೇ, ಇವೆಲ್ಲ ಕೇಳ್ತಾ ಇರ್ತೀನಿ ನಾನು. ಏನೋ ಒಂದು ರೀತಿಯಾಗಿ ಭಯದ ವಾತಾವರಣ ಇದೆ ಗುರುಗಳೇ, ಎಲ್ಲೋದ್ರೂ ಕೂಡ ನಾನು ರಾತ್ರಿ ಹೊತ್ತು ಆಚೆನೇ ಹೋಗಲ್ಲ ಗುರುಗಳೇ. ಅಫ್ಕೋರ್ಸ್ ಈ ಟೈಗರ್ I use ಮಾಡಿ ನೋಡಿ, ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತಕ್ಕಂಥದ್ದು ಇರ್ತದೆ. ನಾವು ಇದರ ಬೆಲೆಯನ್ನು ನಿಮಗೆ ನಿಖರವಾಗಿ ನಮ್ಮ ವಿಡಿಯೋ ಟ್ಯಾಗ್ಲೈನ್ ತಿಳಿಸಿರ್ತೇವೆ. ಖಂಡಿತ ಈ ಟೈಗರ್ I ಮಾಲ ನಿಮಗೆ ಶಕ್ತಿ ಮತ್ತು ವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರು ಟೈಗರ್ I ಮಾಲೆಯನ್ನು ಧಾರಣೆಯನ್ನು ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ಪಾಸಿಟಿವ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ. ಸೂರ್ಯನ ತತ್ವಕ್ಕೆ ಕುಜನ ತತ್ವ ಜೊತೆಗೆ ಇನ್ಕ್ಲೂಡ್ ಆಗ್ತಕ್ಕಂಥದ್ದು. ತುಂಬ ಭಯ, ಫಿಸಿಕಲಿ ಒಂದು ರೀತಿಯಾಗಿ ಅವನು ಚೆನ್ನಾಗಿದ್ದು ಒಳಗಡೆ ಭಯದ ವಾತಾವರಣ ಇದೆ. ಅಬ್ಬಬ್ಬಾ ಆಳ್ ನೋಡಪ್ಪ, ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ, ಆಳ್ ನೋಡು ಇಷ್ಟಪ್ಪ, ಭಾಳ್ ನೋಡ್ರೆ ಬಾಯ್ ಬಡ್ಕೊ, ಇವೆಲ್ಲ ಹೇಳ್ತಾ ಇರ್ತೀವಲ್ವ. So this is the fact of ಭಯದ ವಾತಾವರಣ. 3 ಮತ್ತು 8ರ ಸ್ಥಾನ ಅಂತ ನೋಡ್ತೀವಿ. ಇದು ಭಯವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಯಾವಾಗ ನಾವು ಈ ಟೈಗರ್ I crystals ಮಾಲೆ ಅಥವಾ ಬ್ರಾಸ್ಲೈಟನ್ನು ಧರಿಸ್ಕೊಳ್ತಕ್ಕಂಥದ್ದು ಮಾಡ್ತೀವೋ, ಇವನ್ ಕಾಂಬೋ ಕೊಡ್ತಿರ್ತೀವಿ. ಆ ಕಾಂಬೋ ನಿಮಗೆ ಎಷ್ಟು ರೇಟ್ ಆಗ್ತದೆ, ಅಷ್ಟು ಪ್ರೈಸಸ್ ಎಷ್ಟು ಅಂತ ನಾವು ಟ್ಯಾಗ್ ಲೈನ್ ಮಾಡಿರ್ತೀವಿ. ನೀವು ಸಾಧ್ಯವಾದಷ್ಟು ಈ ಥರದ ನ್ಯೂನತೆಗಳು, ಕಣ್ಣುದೃಷ್ಟಿಗಳು, ಅನೇಕ ರೀತಿಯಾದಂಥ ವ್ಯಾಧಿಗಳು, ಹಾಗೆ ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ನಷ್ಟಗಳು ತಪ್ಪಿಸ್ಲಿಕ್ಕೋಸ್ಕರ ಖಂಡಿತವಾಗಿ ಇದು ತುಂಬ ಕೆಲಸ ಮಾಡುತ್ತೆ. ಜೊತೆಗೆ ಇದನ್ನು ನ್ಯಾಚುರಲ್ ಕ್ಲೆನ್ಸಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನ್ಯಾಚುರಲ್ ಕ್ಲೆನ್ಸಿಂಗ್ ಹೇಗೆ? ಕೇವಲ ಚಂದ್ರನ ಬೆಳಕಿನಲ್ಲಿ, ಅಂದರೆ ಪೌರ್ಣಮಿ ಚಂದ್ರನ ಬೆಳಕಿನಲ್ಲಿ ಇಟ್ಟು ಅದಕ್ಕೆ ಆ ಚಂದ್ರನ ಬೆಳಕನ್ನು ಬೀಳ್ತಕ್ಕಂಥ ಕೆಲಸವನ್ನು ಮಾಡಿ ತದನಂತರ ಬೆಳಗ್ಗೆ ಎದ್ದು ಧರಿಸ್ಕೊಳ್ಬೋದು. ಅಥವಾ ಸೆಲನೈಟ್ ಅಂತ ನಮ್ಮ ಹತ್ರ ಒಂದು ಇದು ಸಿಗುತ್ತೆ ಸ್ಟ್ಯಾಂಡ್, ಆ ಸೆಲನೈಟಲ್ಲಿ ಇಟ್ಟು ಕೂಡ ನೀವು ಇದನ್ನು ರೀಚಾರ್ಜ್ ಮಾಡ್ಕೋಬೋದು. ರೀಚಾರ್ಜ್ ಅಂತ ಕರಿತೀವಿ. ಕೆಲವರಲ್ಲಿ ಶಕ್ತಿ ಇಲ್ಲ ಗುರುಗಳೇ, ಅದೆಲ್ಲ ತೊಗೊಳಕ್ಕೆ ಶಕ್ತಿ ಇಲ್ಲ ಅಂತಕ್ಕಂಥವ್ರು ಕೇವಲ ಈ ಸಮುದ್ರ ಉಪ್ಪು ನಿಮ್ಮ ಇದರಲ್ಲಿ ಸಿಗ್ತದೆ, ಗ್ರಂಥಿ ಅಂಗಡಿಯಲ್ಲಿ ಹೋದರೆ ಸಮುದ್ರ ಉಪ್ಪು ಸಿಗ್ತಕ್ಕಂಥದ್ದು ಇರುತ್ತೆ. ಆ ಸಮುದ್ರ ಉಪ್ಪಿನಲ್ಲಿ ನೀವು ಇದನ್ನು ಮುಳುಗಿಸಿಡ್ತಕ್ಕಂಥ ಕೆಲಸವನ್ನು ನೀವು ಮಿಶ್ರಣ ಮಾಡಿ ಮುಳುಗಿಸಿಡ್ತಕ್ಕಂಥ ಕೆಲಸವನ್ನು ಮಾಡಿ, ತದನಂತರ ಬೆಳಗ್ಗೆ ಎದ್ದನ್ನು ಧರಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅಟ್ಲೀಸ್ಟ್ ತಿಂಗಳಿಗೊಂದು ಕೆಲಸ ಮಾಡಿ, ಇದು ರೀಚಾರ್ಜ್ ಆಗ್ತಕ್ಕಂಥದ್ದು ಇರುತ್ತೆ. ಅಂದರೆ ಅದರ ಶಕ್ತಿ ಉದ್ಬಳ ಆಗ್ತಕ್ಕಂಥದ್ದು ಇರುತ್ತೆ. ಅನೇಕ ಸಮಸ್ಯೆಗಳು ಕಾಡ್ತಾ ಇದೆಯಾ, ಖಂಡಿತ ಕೂಡಲೇ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.